ಇತ್ತೀಚಿನ ದಿನಗಳಲ್ಲಿ ನಮ್ಮ ದೇಶಾದ್ಯಂತ ಈ ಮಾದಕ ವಸ್ತುಗಳಾದಂತಹ ಮದ್ಯ, ಧೂಮಪಾನ, ಗಾಂಜಾ, ಅಫೀಮ್ ಈ ತರಹ ಮಾದಕ ವಸ್ತುಗಳಿಂದ.
ನೀನೇ ವಿನಾಯಕ ಫಲದಾಯಕ ನೀನೇ ವಿನಾಯಕ.
ಈ ಮಾದಕ ವಸ್ತುಗಳಿಗೆ ಬಲಿಯಾಗುತ್ತಾರೆ. ಯಾಕೆ ಬಲಿಯಾಗುತ್ತಾರೆ, ಅದರಿಂದ ಏನ್ ಪರಿಣಾಮ ಕೆಟ್ಟದಾಗುತ್ತೆ ಅನ್ನೋದನ್ನ.
ನಾವೆಲ್ಲ ಈಗ ಗುಟುಕ ಮತ್ತೆ ಸಿಗರೇಟ್ ಸೇರ್ತಿದ್ವಲ್ಲ, ಇದನ್ನೆಲ್ಲ ಬಿಟ್ಟಿದೀವಿ. ನಮ್ಮ ಅಕ್ಕಪಕ್ಕದ ಮನೆಯವರಿಗೆಲ್ಲ ಹೇಳಿದೀವಿ. ದುಶ್ಚಟಕ್ಕೆಲ್ಲ ನೀವು ಗುರಿಯಾಗಬೇಡಿ. ಕೇಳನ್ನು ಮುಟ್ಟಬಹುದೇ, ಮುಟ್ಟಬಾರದೆ, ಇಲ್ಲದೆ ಬಳಸಬಹುದು. ಬ್ಲೀಚ್ ಬ್ಲೀಚ್ ಇದನ್ನು ಹಿರಿಯರ ಸಹಾಯವಿಲ್ಲದೆ ಬಳಸಬಾರದು. ಇದನ್ನು ಹಿರಿಯರ ಸಹಾಯವಿಲ್ಲದೆ ಬಳಸಬಹುದು. ಸಹಾಯವಿಲ್ಲದೆ ಬಳಸಬಾರದು. ಇದನ್ನು ಹಿರಿಯರ ಸಹಾಯದಿಂದಲೇ ಬಳಸಬೇಕು. ಎಣ್ಣೆ ವೈದ್ಯರ ಸಲಹೆಯಿಂದ ಬಳಸಬೇಕು.
ಇಷ್ಟಪಡುತ್ತೇನೆ. ಸಿಗರೇಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಧೂಮಪಾನ, ಮದ್ಯಪಾನ ಆರೋಗ್ಯಕ್ಕೆ ಸೇದುವುದರಿಂದ ಕ್ಯಾನ್ಸರ್ ಆಗುತ್ತದೆ. ಗುಟ್ಕಾ ತಿನ್ನುವುದರಿಂದ ಆರೋಗ್ಯಕ್ಕೆ ಆರೋಗ್ಯ ಹಾಳಾಗುತ್ತದೆ.
ಡ್ರಗ್ಸ್ ಸೇವನೆ ಮಾಡೋದು, ತಂಬಾಕು ಸೇವನೆ ಇವೆಲ್ಲವೂ ನಮ್ಮ ದೇಹಕ್ಕೆ ಹಾನಿಕರ. ಮತ್ತೆ ಅವುಗಳನ್ನು ನಾವು ಆ ಚಟಕ್ಕೊಳಗಾದಾಗ ಅವೆಲ್ಲವುಗಳಿಂದ ಮುಕ್ತವಾಗಲು ನಾವು ಯಾವ ರೀತಿ ಕ್ರಮಗಳನ್ನು ಕೈಗೊಳ್ಳಬಹುದು ಅಂತೇಳಿ ಐದನೇ ತರಗತಿ ಮಕ್ಕಳು ಈಗ ಒಂದು ಸ್ಕಿಟ್ ಅನ್ನು ಸ್ಕಿಟ್ನ ಮೂಲಕ ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ.
ಮಿಸ್ ನೋಡ್ರಿ ಮಿಸ್, ಅಲ್ಲಿ ಯಾರೋ ಕುಡ್ ಬಿದ್ದಿದ್ದಾರೆ. ಏ ತಾಯಿ, ನೀನ್ ಯಾಕೆ ಈ ತರ ಕುಡ್ತೀಯ? ನೀನೇ ಕುಡಿದ್ರೆ ನಿನ್ ಗಂಡ ನಿನ್ ಮಕ್ಳನ್ನ ಯಾರ್ ನೋಡ್ಕೊಂಡರು? ನೀ ಹೆಣ್ಣು ಸಂಸಾರದ ಕಣ್ಣು. ನೀನೇ ಇಲ್ಲ, ನೀನೇ ಈ ತರ ಕುಡಿತಾ ಇದ್ರೆ ಸಂಸಾರ ನಿನ್ ಸಂಸಾರ ಯಾರ್ ನೋಡ್ಕೊಳರು? ನಿನ್ ಸಂಸಾರ ಹಾಳಾಗಲ್ವಾ? ಇಲ್ಲ. ಕುಡಿತವು ಕುಡಿತದ ಚಟಕ್ಕೆ ಬಲಿಯಾದ ವ್ಯಕ್ತಿಯನ್ನೇ ಅಲ್ಲದೆ ಅವನನ್ನು ಅವಲಂಬಿಸಿದ ಹೆಂಡತಿ ಮಕ್ಕಳನ್ನು ನಿರ್ಗ ನಿರ್ಗತಿಕರನ್ನಾಗಿ ಮಾಡುತ್ತದೆ. ಸಿಗರೇಟ್ ಸೇದೋದ್ರಿಂದ ಏನಾಗುತ್ತೆ ಅಂತ ನಮ್ ಶಾಲೆ ಮಕ್ಕಳು ಹೇಮಾವತಿ ಹೇಳ್ತಾಳೆ, ಇಲ್ಲೇ ಕುತ್ಕೊಂಡು ಅದನ್ನ ಕೇಳಿಸ್ಕೊ.
ಅಲ್ಲಿ ಪ್ರತಿ ಸೆಕೆಂಡಿಗೆ ಒಬ್ಬ ವ್ಯಕ್ತಿ ತಂಬಾಕು ಸೇವನೆ ಕಾರಣದಿಂದ ಮರಣ ಹೊಂದುತ್ತಿದ್ದಾರೆ ಎಂದು ಅಧ್ಯಯನದಿಂದ ತಿಳಿದು ಬಂದಿದೆ. ಈ ಚಟದಿಂದ ಮುಕ್ತರಾಗಲು ಕೆಲ ಉಪಾಯಗಳನ್ನು.
ಧೂಮಪಾನ ಆರೋಗ್ಯಕ್ಕೆ ಹಾನಿಕಾರ ಎಂದು ವೈದ್ಯರು ಹೇಳುತ್ತಾರೆ. ವಸ್ತುಗಳು ಆರೋಗ್ಯಕ್ಕೆ ಹಾನಿಕಾರ.
ಈಗ ಬಂತು.
ಕಾಣ್ತಿಲ್ಲೇನಪ್ಪ, ಅಡ್ಕೆಲೆ ಹುಡುಕ್ತದೀನಿ.
ಅಡಿಕೆಲಿ ಹಾಕ್ಯಂಬಾರ್ದು ಕಣಜ್ಜಿ.
ಯಾಕಪ್ಪ?
ಅದರಿಂದ ಕ್ಯಾನ್ಸರ್ ಕಾಯಿಲೆ ಬರ್ತದೆ ಕಣಜ್ಜಿ.
ಏ ಹೋಗಪ್ಪ, ಮಳೆಗಾಲದಲ್ಲಿ ಹಾಕೊಂಡಿಲ್ಲದ್ರೆ ನಿಲ್ಲಕ್ಕೆ ಆಗಲ್ಲ.
ಎಲ್ಲಡಿಕೆ ಹೋಗಕ್ಕೆ ತಂಬಾಕು ಯಾಕೆ?
ಏನ್ ಮಾಡೋದಪ್ಪ, ಮಳೆಗಾಲದಲ್ಲಿ ತಿನ್ಲಿಲ್ಲದ್ರೆ ಉಳಿಯಕ್ಕಾಗಲ್ಲ.
ಅದರಿಂದ ಕ್ಯಾನ್ಸರ್ ಕಾಯಿಲೆ ಬಂದು ಅಲ್ಲಿ ಅಲ್ಲಿ ಅಲ್ಲಿಂತಕ್ಕೆಲ್ಲ ಗುಳ್ಳೆ ಎದ್ದೇಳ್ತಾವೆ ಕಣಜ್ಜಿ.
ಹೌದೇನಪ್ಪ, ನನಗೆ ಗೊತ್ತೇ ಇರ್ಲಿಲ್ಲ. ಇನ್ ಮುಂದೆ ಹಾಕಣಲ್ಲ ಕಣಪ್ಪ.
ಯಾಕಮ್ಮ ಕೆಳಗ್ ಬಿದ್ಬಿಟ್ಟೆ?
ನನಗೂ ಹೊಡಿತದೆ, ನನ್ನ ಮಕ್ಳಿಗೂ ಹೊಡಿತದೆ, ಅದಕ್ಕೆ.
ಯಾಕಪ್ಪ ನೀನ್ ತಿಳಿಯೋದಿಲ್ವಾ? ಮನೇಲಿ ಮಕ್ಳು ಮನೇಲಿ ಮಕ್ಳು ಓದ್ಕೊಳೋರಿದ್ದಾರೆ, ಮನೆ ರೇಷನ್ ತಂದು ಹಾಕಲ್ಲ ನೀನು.
ನಿಂದೇನು?
ಆ ನಿನ್ ಹೆಂಡತಿ ಸಂಸಾರ ಹೆಂಗ್ ಮಾಡ್ಬೇಕು?
ಹಾ.
ಯಾಕಪ್ಪ ಸರಿಯಾಗಿ ಇಟ್ಕೋ. ಯಾಕೆ ನೀನು ಹಿಂಗ್ ಮಾಡ್ತಾ ಇದ್ರೆ ಪೊಲೀಸರ್ ಕರ್ಕೊಂಬಂದು ಹಿಂಗ್ ಹಿಡಿಸ್ತೀನಿ ನೋಡು.
ಏ ಬೇಡ ಬೇಡ. ಇಲ್ಲ ಇಲ್ಲ ಇಲ್ಲ.
ಮಾಡ್ತೀರಾ ಸರಿ? ನಿನ್ ಹೆಂಡತಿ ಮಕ್ಳನ್ನ ಚೆನ್ನಾಗ್ ನೋಡ್ಕೋಬೇಕು. ನಿನ್ ಹೆಂಡತಿ ಮಕ್ಳು ಓದೋರಿದ್ದಾರೆ, ಮಕ್ಳು ಓದೋರಿದ್ದಾರೆ, ಮನೆಗ್ ರೇಷನ್ ತಂದು ಹಾಕ್ಬೇಕು. ನಿನ್ ನಿನ್ ಹೆಂಡತಿ ಸಂಸಾರ ಹೆಂಗ್ ನಡೆಸ್ತಾಳೆ ಹಿಂಗ್ ಮಾಡ್ತಿದ್ರೆ ನೀನು?
ಏ ಸೊಪ್ಪು ಗಂಗಾ ಬಾ. ಇನ್ಮೇಲೆ ನಾನು ಇವ್ರನ್ನ ಚೆನ್ನಾಗಿ ನೋಡ್ಕೊಂತೀನಿ. ನೀವು ಕುಡಿಬೇಡಿ, ನಾನು ಕುಡಿಯಲ್ಲ.
ಕುಡಿಯುವ ಮೊದಲು ಯೋಚಿಸಿ.
ನಮಸ್ಕಾರ.
ನಾನೊಂದು ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಿದ್ದೀನಿ. ನನಗೆ ರಾತ್ರಿ ನಿದ್ದೆನೇ ಬರಲ್ಲ. ಅದಕ್ಕೊಂದು ಸೊಲ್ಯೂಷನ್ ಕೊಡ್ರಿ ಡಾಕ್ಟ್ರೆ.
ಹೌದಾ, ಒಂದು ಮಾತ್ರೆ ಬರ್ಕೊಡ್ತೀನಿ, ಅದನ್ನ ತಗೊಳ್ಳಿ.
ಆಯಿತು ಡಾಕ್ಟ್ರೆ. ಆಯಿತು ಡಾಕ್ಟ್ರೆ.
ತಗೋಬೇಕಮ್ಮ, ಜಾಸ್ತಿ ತಗೊಳ್ಬಾರ್ದು.
ಆಯಿತು ಡಾಕ್ಟ್ರೆ, ತಗೊಂತೀನಿ ಮಾತ್ರೆನಾ.
ಯಾಕೆ ಮಾತಾಡ್ತಾನೆ ಇಲ್ಲ, ಕದನೇ ತೆಗಿತಾರೆ.
ಕಿಟಕಿಯಿಂದ ನೋಡಿ.
ಅಯ್ಯೋ, ಅವಳು ಎಚ್ಚರದಾಗ ಮಕ್ಕಂದಾಳೆ.
ಕದ ಹೊಡೆದು ಒಳಕ್ ಹೋಗೋಣ.
ನುಗ್ಗು ಒನ್ ಕೊಡಿ.
ಪೂರ್ವಿಕಾ, ಪೂರ್ವಿಕಾ, ಏನಾಯ್ತು? ಡಾಕ್ಟ್ರೇ, ಇವಳು ಎಚ್ಚರಿದಾಗ ಮಕ್ಕಂದಾಳ್ರಿ.
ಏನಾಯ್ತು? ನಾನು ನಿನ್ಗೆ ಒಂದ್ ಮಾತ್ರೆ ತಗೊಳಕ್ ತಾನೇ ಕೊಟ್ಟಿದ್ದು.
ನೀವು ಒಂದು ಮಾತ್ರೆ ಕೊಟ್ಟಿದ್ರಿ, ಆದರೆ ನಿದ್ದೆ ಬರಲಿಲ್ಲ. ಅದಕ್ಕೆ ಐದು ಮಾತ್ರೆ ತಗೊಂಡಿದ್ದೆ.
ಹಂಗೆ ತಗೊಳ್ಬಾರ್ದು, ಆರೋಗ್ಯಕ್ಕೆ ಒಳ್ಳೇದಾಗಲ್ಲ. ವೈದ್ಯರು ಎಷ್ಟು
ಹೇಳ್ತಾರೋ ಅಷ್ಟೇ ಮಾತ್ರೆ ತಗೋಬೇಕು, ಅರ್ಥ ಆಯ್ತಾ?
ಮದ್ಯ ಹೇಳುತ್ತೈತೆ ನಿನ್ನ ಸಾವು ಖಚಿತ. ಗುಡಿಸಲೇ ಆಗಲಿ ಅರಮನೆ ಆಗಲಿ ತಂಬಾಕ್ ತಿನ್ನದಿರು, ನೀನು ಮದ್ಯ ಕುಡಿಯದಿರು. ಗುಟುಕ ತಿಂದು ಎಲ್ಲ ತಿಂದು ಕ್ಯಾನ್ಸರ್ ಬರುವುದು, ಮಾರಕ ಕ್ಯಾನ್ಸರ್ ಬರುವುದು.
ಕವರ್ ಆಗಿರ್ಬೋದು, ಇಲ್ಲ ಬಾಟಲ್ ಆಗಿರ್ಬೋದು, ಆ ಬಾಟಲ್ ನಮಗೆ ಸಿಕ್ಕರೆ ನಾವು ಅದನ್ನ ತಗೊಂಡು.
ಹಾನಿಕಾರಕ ಅಂತ ಹೇಳ್ಬಿಟ್ಟು ನಿಮ್ಮ ಮನೆಗಳಲ್ಲಿ ನಿಮ್ಮ ಅಪ್ಪ, ಅಮ್ಮ, ಅಣ್ಣ, ತಮ್ಮಂದಿರಿಗೆ ಹೇಳ್ರಿ.
ಪ್ರತಿಜ್ಞೆ ಮಾಡುತ್ತೇನೆ. ನಾನು ಎಂದಿಗೂ ಸಿಗರೆಟ್ಟು, ಡ್ರಗ್ಸ್, ಮದ್ಯದಂತಹ ಯಾವುದೇ ಮಾದಕ ದ್ರವ್ಯ ಅಥವಾ ವಸ್ತುವನ್ನು ಸೇವನೆ ಮಾಡುವುದಿಲ್ಲ.